ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಮಂಗಳವಾರ ರೆಡಿಯಾಗಿದ್ದೀನಿ ನೋಡಿ. ಏನಕ್ಕೆ ರೆಡಿಯಾಗಿದ್ದೀನಿ ಅಂದರೆ ಸೀರೆದು ವೀಡಿಯೋ ಮಾಡೋದಿತ್ತು, ಹಂಗಾಗಿ ರೆಡಿಯಾದೆ. ಈಗ ಡ್ರೆಸ್ ಚೇಂಜ್ ಮಾಡಬೇಕು. ಹರಿಶಿವ ಎದ್ದ, ಹರಿ ಮಲಗಿದ್ದ ಅಂದ್ಬಿಟ್ಟು ಹರಿ ಎದ್ದೊಳಷ್ಟೇ ವೀಡಿಯೋ ಮಾಡಬೇಕು ಅಂತ ಮಾಡ್ಕೊಂಡಿತ್ತು. ಎರಡು ವೀಡಿಯೋ ಆಯಿತು ಅಷ್ಟೇ. ಹರಿ ಎದ್ದ, ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಮುಂದಿನ ಕೆಲಸ ನೋಡಬೇಕು. ಇಷ್ಟು ರೆಡಿಯಾಗೋಕ್ಕೆ ಇಲ್ಲೆಲ್ಲ ತೆಗೆದು ಅಳ್ಳಿಟ್ಟು ಹೋಗಿದ್ದೀನಿ. ಈಗ ಇದೆಲ್ಲ ತೆಗೆದು ಎತ್ತಿಟ್ಟು
ಯಾಯ್ ತರ್ಸ ಪಂಗುಳಿ, ನಾನು ಮತ್ತೆ ಹೇಳ್ತೈತೆ.
ರೆಡಿಯಾಗೋದು.
ಯಾಯ್ ಯಾಯ್ ಎದ್ರ ನೀವು ಪೊಂಗುಳಿ ಎದ್ದಾಳ್ತು ಪಂಗುಳಿ
ಹರಿ ಎದ್ದಮ್ಮ, ಹಾಯ್ ಮಾಡ, ಹಾಯ್ ಮಾಡ ಮಗನೇ.
ನಂಗೆ ಮತ್ತೆ ಹೇಳ್ತದೆ ಪೊಂಗುಳಿ ಮರಿ.
ಎಲ್ಲ ಮಕ್ಕಳು ಎದ್ದು ಹತ್ರೆ ಇವು ನಾವಿಬ್ರು ಅಳೋದಿಲ್ಲ.
ಒಂಚೂರು
ಪುಟ್ಟಿ ಇತ್ತೀಚೆಗೆ ಒಂಚೂರು ಅಳ್ತಾಳೆ ಯಾವಾಗಾದ್ರೂ ಒಂದೊಂದು ದಿನ.
ಯಾಯ್ ಒಂಚೂರು ಹೊಡಲಿ.
ಬೇಡ ಸುಮ್ಮನಿರಪ್ಪ, ಹಿಂಗೆ ನಗ್ನಕ್ಕ ಅಂತಾನೆ ಇರಲಿ. ಏನಾದರೂ ಅಂದರೆ ಇಂಥದ್ದು ಅಂತ ಹೇಳಿದ್ರೆ ಮಾಡ್ಬೋದು.
ಹೇಳ್ಬಿಟ್ಟು ಹೇಳ್ತೀನಿ.
ನಾನ್ ವೆಜ್ಜಾ ವೆಜ್ಜಾ? ಹರಿ ಅಳ್ಕೊಂಡು ಕೂತವನೆ. ಏನು ಬೇಕು ಮಗನೇ ಹರಿಗೆ? ಏನಾದರೂ ತಿನ್ನಂಗಾಗ್ತೈತೆ, ಊಟ ಬೇಡವಂತೆ. ಮಮ್ಮು ತಿಂತೀಯಾ? ಅಲ್ಲ, ಕೈ ಫ್ರಿಜ್ ತೋರಿಸ್ತಾನೆ, ಏನಾದರೂ ತಿನ್ನಕ್ಕೆ ಕೊಡ್ರಿ ಅಂತ. ಏನು ಕೊಡೋದು? ಕಾಳುಗಳು ಕೊಟ್ಟರೆ ಕಾಳು ಬೇಡವಂತೆ. ಏನು ಬೇಕು? ಊಟ ಅನ್ನ ಊಟ ಮಾಡಲ್ವಂತೆ, ಚಪಾತಿ ತಿನ್ನಲ್ವಂತೆ, ತಿನ್ನೋದು ಬೇಕು ಏನಾದರೂ. ಬಾ ಅಪ್ಪಾಜಿ ಕರ್ಕೊಂಡು ಹೋಗೋಣ ಬಾ, ಆಚೆ ಹೋಗೋಣ ತಗೊಂಡ್ಬರೋಣ. ಹಣ್ಣು ತಿಂತೀಯ? ಬಾಳೆಹಣ್ಣು ತಿಂತೀಯಾ? ಬನಾನ ಬಾಳೆಹಣ್ಣು ತಿಂತೀಯ ಮಗನೇ? ಬಾಳೆಹಣ್ಣು ತಿಂತೀಯಾ? ಮಗಿಗೆ ಬಾಳೆಹಣ್ಣಂತೆ ತಗೊಂಡ್ ಬರೋಣ ಬಾರಪ್ಪ. ಅಪ್ಪಾಜಿ ಕರಿಯೋಗು, ಅಪ್ಪನ ಕರಿಯೋಗು, ಬಾಳೆಹಣ್ಣು ತಗೊಂಬರೋಣ ಅಂತ. ಹೋಗು ಓ ಬಂಗಾರಿ, ಬಾ ಹೋಗೋಣ, ಅಪ್ಪಾಜಿ ಕರ್ಕೊಂಡು ಹೋಗೋಣ. ಎಲ್ಲಿಗೆ ಹೋಗ್ತಿದ್ದೀವ ರೀ? ಈಗ ಆಚೆ ಬಂದಮೇಲೆ ಈಗ ಅಂಗಡಿಗೆ ಹೋಗ್ತಾ ಇದೀವಿ ಅಂತ ಗೊತ್ತಾದ್ಮೇಲೆ ಸುಮ್ಮನಾಗವನೆ ನೋಡಪ್ಪ. ಅವನು ಅಂಗಡಿ ಕರ್ಕೊಂಡೋಗಿ ಕೊಡಿಸ್ಕೊಳ್ಳೋಂಗೆ ಆಗ್ಬಿಟ್ಟವನೀಗ.
ಹ್ಞೂ ಏನು ಪಂಗುಳಿ?
ಹ್ಞೂ ಅಂತ. ಹ್ಞೂ ಕೋಕುನಮ್ಮ, ಎಲ್ಲೈತೆ ಕೋಕು? ಹ್ಞೂ ಯಾವ ಥರ ಪಾರಿವಾಳ ಹಾರಾಡಂಗಿಲ್ಲ, ಕೋಕು ಕೋಕು ಅಂತಾನೆ. ಏನು ಬೇಕರಿ?
ಒಂದು ರೂಪಾಯಿ ಸಿಂಗಲ್ ಪೀಸ
ಖುಷಿ ಖುಷಿ ಮುಖದಲ್ಲಿ ಖುಷಿ.
ಮೂರು ಪೀಸ್ ಕೊಡು ಬಸ್ಸಲ್ಲಿ.
ಏನ್ ಬೇಕರಿ?
ಏ ಅವ್ರ ಕೊಡ.
ಒಂದ್ ಕಡೆಯಿಂದ ಎಲ್ಲ ತೋರಿಸ್ತಾನೆ.
ನಿಂಗಿಲ್ಲ ನಿಂಗಿಲ್ಲ ನಿಂಗಲ್ಲ ಅದು ಅಪ್ಪಾಜಿಗೆ.
ಮನೆಗೆ ಹೋದ್ಮೇಲೆ ತಿನ್ನನ್ ಬಾ ಹರಿ. ಇದು ಬೇಕ್ರಿ ಅದ ಹೊಸ್ದಾಗಿ ಓಪನ್ ಆಗಿರೋದು, ಒಂದು ಒಂದು ನಾಲ್ಕೈದು ದಿನ ಆಗೈತೆ ಓಪನ್ ಆಗಿ ಬೇಕ್ರಿ.
ನಾಲ್ಕೈದು ದಿನ ಅಲ್ಲ, ಮೊನ್ನೆ ಆಗಿರೋದು.
ಅದೇ ಮೊನ್ನೆ ಎರಡು ದಿನನಾ?
ಹಾ ಹೌದು ಹೌದು.
ಎರಡು ದಿನದಾಗ ನೀನು ಎಷ್ಟು ಸಲ ಹೋಗಿದ್ಯಾ ಬೇಕ್ರಿಗೆ?
ಏ ಮೂರಕ್ಕೆ ನಾಲ್ಕು ಕೊಟ್ಟವನೆ ಶಿಷ್ಯ.
ಅದೇ ನಿನ್ನ ಮಕ ಆಗ ನೋಡೇ ನೋಡೋನೆ ಎರಡು ಮೂರು ದಿನದಿಂದ, ಅದಕ್ಕೆ ಯಾರೋ ಡೈಲಿ ಕಸ್ಟಮರ್ ಆಗ್ಬಿಟ್ಟವ್ರಲ್ಲ ಅವರು ಅಂತ ಕೊಟ್ಟವನೆ.
ಎರಡು ದಿನಕ್ಕೆ ಎರಡು ಡೈಲಿ ಕಸ್ಟಮರ್ ಆಯ್ತಾರೆ.
ಇನ್ನೇನು ಮತ್ತೆ ಗೋ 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 ಹೊರಟ. ಒಂದು ಪ್ಲೇಟಲ್ಲಿ ಇಟ್ಟು ಕೊಟ್ಟು ಕಳ್ಸು ಅವನಿಗೆ. ಅವ್ನು ಅರ್ಧ ಗಂಟೆಯಿಂದ ಅವ್ನು ತಡ್ಕೊಂಡಿರೋದೇ ಹೆಚ್ಚಾಗೈತೆ.
ಏನೇ
ಬಾಲಿ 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 ಓನಿ ಮಂಗರಿ ಅದು ಪಾಪಗ ಅಪ್ಪ ಕೊಡ್ತಾ? ಯಾರು ಕೊಟ್ಟಿದ್ದು? ಯಾರಮ್ಮ ಕೊಟ್ಟಿದ್ದು? ಹಂಗಲ್ಲ ಮಗನೇ, ಇಲ್ಲಿ ಕಚ್ಚು. ಹ್ಞೂ ಹ್ಞೂ
ಒಡೆ ಬಿಡ್ಬೇಕು, ಚೆನ್ನಾಗಿ ಎತ್ತೆ ತಾಕ್ಬಿಟ್ಟವ್ರೆ ಒಳಗಡೆ.
ಹಂಗೆ ಏನಪ್ಪ?
ಎಳ್ಸಿಂದ ತುಂಬವ್ರೆ
ಹೌದಾ?
ನೋಡೋಣ.
ಹ್ಞೂ ಹೌದು. ಬೇರೆಗಾದ್ರೂ ಇಲ್ಲಿವರೆಗೂ ಬರೀ ಇಟ್ಟೇ ಇರ್ತದಲ್ವಾ?
ಹ್ಮ್
ತಿನ್ನು. ಹ್ಞೂ ಹೊಟ್ಟೆ ತುಂಬ ಅದನ್ನೇ ತಿಂದ್ಬಿಡು ಆಯ್ತಾ, ಊಟ ಮಾಡಬೇಡ. ಹ್ಞೂ ಅಂತೆ ಮಮ್ಮ ಬೇಡ ನಿಂಗೆ.
ಇವ್ರದ್ದು ಕ್ಲಿಕ್ ಆದ್ಮೇಲೆ ಇವ್ರದ್ದು ಅಲ್ಲಿವರೆಗೂ ಇಟ್ಟು ತುಂಬ್ತಾರೆ.
ಹಂಗ
ಹ್ಮ್
ಒಟ್ನಲ್ಲಿ ಏನೋ ಟೇಸ್ಟ್ ಚೆನ್ನಾಗಿತ್ತು ನೆನ್ನೆ ಅಂತೂ. ಟೇಸ್ಟ್ ನೋಡ್ರಿ ಟೇಸ್ಟ್ ನೋಡ್ರಿ ಅಂತಾನೆ ಒಂದಿಷ್ಟು ಕೊಟ್ಬಿಟ್ರು.
ಹ್ಮ್
ವಾವ್ ಚೆನ್ನಾಯ್ತಾ? ಓಹ್ ವಾವ್ ಅಂತ ಎರಡು ವಾವ್ ಅಂತಲ್ಲ ನಿಂಗೆ ಹೇಳ್ತಾವನೆ.
ವಾವ್ ತಿನ್ನಮ್ಮ.
ಚೆನ್ನಾಗೈತಾ ಹರಿ? ಹೌದಾ?
ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕೋಣ.
ಹ್ಞೂ ಆಯಿತು ತಿನ್ನು ಮಗ ಜಾಣ. ಹ್ಞೂ ವಾವ್ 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 ಅಂದ್ಕೊಂಡು ತಿನ್ಕೊಂಡು ಕೂತವನೆ. ಅರ್ಧ ತಿನ್ನು ಸಾಕು ಅದು ಹರಿ, ಆಯ್ತಾ? ಸ್ವೀಟ್ ಜಾಸ್ತಿ ಐತಿ ಇದು.
ಅವನಿಗೆ ಫಸ್ಟೇ ಕಟ್ ಮಾಡಿಕೊಡ್ಬೇಕಿತ್ತು, ಇವಾಗ ಇಸ್ಕೊಳಕ್ಕೆ ಹೋಗಲ್ಲ, ಬಿಡೋಕೆ ಹೋಗಲ್ಲ. ಇವಾಗ ಹುಷಾರಿಲ್ಲ, ಆಚೆ ಹೋದ್ರು. ಹಂಗಾಗಿ ಪುಟ್ಟಿನ ಸ್ಕೂಲಿಂದ ಕರ್ಕೊಂಡು ಹೋಗೋಕ್ಕೆ ನಾನೇ ಬಂದೆ ನಡ್ಕೊಂಡು. ಅವನೇ ಎತ್ಕೊಂಬರೋಷ್ಟ್ರಲ್ಲಿ ಸಾಕಾಗೋಯ್ತು. ಇಲ್ಲಿ ಮನೆ ರೋಡಿಗೆ ಬಂದ್ಮೇಲೆ ಕೆಳಗೆ ಬಿಟ್ಟಿದ್ದೀನಿ. ಪುಟ್ಟಿ ಈ ಕಡೆ ಕರ್ಕೊ ಹರಿನ, ಅಲ್ಲಿ ಬಿಡಬೇಡ. ಮದ್ ಪುಟ್ಟಿಗೆ ಮ್ಯಾಗಿ ಮಾಡಿಕೊಟ್ಟಿದ್ದೀನಿ, ಮ್ಯಾಗಿ ತಿನ್ಕೊಂಡು ಕೂತೋಳೆ. ಹೆಂಗೆ ತಿನ್ನೋದು ನೀಟಾಗಿ ಕೂತ್ಕೊಂಡು ತಿನ್ನೋ. ಇದು ಇದು ಹರಿ ಬಟ್ಲು, ಆ ಬಿಟ್ಬಿಟ್ಟು ಇಲ್ಲಿ ಬಂದು ನಂದಕ್ಕೆ ಅಲ್ಲೋಡ್ರಿ ಎತ್ಕೊಂಡು ಕುಡಿತೈತೆ. ಖಾಲಿ ಆಗೈತೆ ಹರಿ ಅದ್ರಲ್ಲಿ. ಆ ಖಾಲಿ ಆಗೈತೆ. ನಿಂದ್ರ ನಿನ್ನದೇ ತಿನ್ನೋಗು, ನಿನ್ನದ್ ಬೇಡವಾ? ನಂದು ಖಾಲಿ ಆಗಿರೋ ಬಟ್ಲಿಗೆ ಏನೋ ಸ್ಪೆಷಲ್ ಆಗೈತೆ ಅಂತ ಬಂದಿದ್ದಾನೆ ಇಲ್ಲಿ. ಹ್ಞೂ ಇಳಿ ತಿನ್ನೋಗ್ ನಿಂದ್ರಲ್ಲೇನೆ. ನೆಲಕ್ಕೆಲ್ಲ ಚೆಲ್ಕೊಂಡು ಅವನದು ಒಂದೊಂದಲ್ಲ. ಹೆಂಗೈತಮ್ಮ ಮ್ಯಾಗಿ?
ಫೋರ್ಕಲ್ಲಿ ತಗೊಂಡು ಅದನ್ನ ಕೈಯಲ್ಲಿ ಕಿತ್ಕೊಂಡು ತಿಂತವ್ನು.
ಹಾಂ, ಹೆಂಗಾರ ತಿನ್ಕೊಂಡ್ಲಿ ಬಿಡವನು.
ನೋಡಿ, ಹಿಂಗ್ ತೆಕ್ಕೊಂಡ, ಆಮೇಲೆ ಹಿಂಗ್ ತಗೊಂಡ, ಹಿಂಗ್ ಹಾಕೊಂಡ.
ಹ್ಞೂ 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 ಹೆಂಗಾರ ತಿನ್ಕೊಂಡ್ಲಿ ಬಿಡು. ಹರಿ ನೋಡ್ರಿ, ಆ ಪೆನ್ ತಗೊಂಡು ಕೈ ಮೇಲೆ ಹಂಗೆ ಬರ್ಕೊಂಡು ಅದನ್ನ ತೋರಿಸ್ತಾನೆ. ಅದು ನಾನು ವಾವ್ ಅನ್ಬೇಕಂತೆ. ದೂರ ನಿಂತ್ಕೊಂಚೂರ. ಹಾಂ, ಈಗ ತೋರ್ಸು ವಾವ್. ಹ್ಞೂ, ಹಂಗೆ ಬರ್ಕೊಳೋದು. ಆಮೇಲೆ ಹ್ಞೂ ವಾವ್, ಹೇ ವಾವ್, ಎಲ್ಲಿ ತೋರ್ಸು, ನಾನು ನೋಡ್ತೀನಿ. ಅಗಳು ಅಂತ ಚೆನ್ನಾಗಿ ಬರ್ಕೊಂಡೈತೆ ಪಾಪು. ವಾವ್. ಹರಿ ಮಲಗ್ದ, ಈಗ ಪುಟ್ಟಿ ಊಟ ಮಾಡ್ತಾ ಇದ್ದಾಳೆ. ಊಟ ಆದಮೇಲೆ ಅವಳನ್ನು ಮಲಗಿಸಿ ನಾನು ಅಡುಗೆ ಮನೆ ಕ್ಲೀನ್ ಮಾಡಿ, ಆಮೇಲೆ ಅವ್ರ ಅಪ್ಪಾಜಿ ಬರುತ್ತೆ ಅಷ್ಟರಲ್ಲಿ ಅವ್ರ ಅಪ್ಪಾಜಿಗೆ ಊಟಕ್ಕೆ ಇಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ನಾನು ಮಲ್ಕೊಳ್ಳೋದು. ಇಷ್ಟ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಮ್ಗೆ ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಪುಟ್ಟಿ?
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.
ಹಾಂ ಹಾಂ ಆಮೇಲೆ
ಎಲ್ರಿಗೂ ನಮಸ್ಕಾರ, ಬಾಯ್
ಬಾಯ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪುಟ್ಟಿ ಹೇಳ್ತಾರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.
ಬಾಯ್.